ಈ ವೀಕೆಂಡ್ ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಆಗಿದೆ. ನಾನು ಅನ್ಕೊಂಡಿರೋ ಕೆಲಸಗಳು ಎಲ್ಲ ಕಂಪ್ಲೀಟ್ ಆಗಿದೆ. ತುಂಬಾ ದಿನದಿಂದ ಅನ್ಕೊಂಡಿದ್ದೆ ಎಲೆಕ್ಟ್ರಾನಿಕ್ ಸಿಟಿಲಿರೋ M5 ಮಾಲ್ಗೆ ಹೋಗಬೇಕು ಅಂಡ್ ಸ್ಯಾರಿಗಳನ್ನ ಸ್ಟಿಚಿಂಗಿಗೆ ಕೂಡ ಕೊಡಬೇಕಾಗಿತ್ತು. ನೆಕ್ಸ್ಟ್ ಬರೋ ವರಮಹಾಲಕ್ಷ್ಮಿಗೆ, ಮಂಗಳಗೌರಿ ಹಬ್ಬಕ್ಕೆ ಬಟ್ಟೆಗಳು ಕೂಡ ಬೇಕಿತ್ತು ಅಲ್ವಾ? ಅದಕ್ಕೆ ಸ್ಯಾರಿಗಳನ್ನೆಲ್ಲ ಸ್ಟಿಚಿಂಗಿಗೆ ಕೊಟ್ಬಿಟ್ಟು ಮಾಲಿಗೆ ಕೂಡ ಹೋಗಿದ್ದೆ. ಮಾಲ್ ತುಂಬಾ ಚೆನ್ನಾಗಿದೆ. ನಾನು ಅನ್ಕೊಂಡೇ ಇರಲಿಲ್ಲ ಇಷ್ಟು ದೊಡ್ಡ ಇದೆ ಅಂತ. ನಂಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಅಲ್ಲೇನೆ ಬೇಸ್ಮೆಂಟ್ ಅಲ್ಲಿ ಲೂಲು ಹೈಪರ್ ಮಾರ್ಕೆಟ್ ಕೂಡ ಇತ್ತು. ಅದ್ರ ಒಂದ್ರ ಒಳಗಡೆನೆ ನಿಮ್ಗೆ ಏನ್ ಬೇಕೋ ಎಲ್ಲಾ ಐಟಮ್ಗಳು ಒಂದೇ ಕಡೆ ಸಿಗುತ್ತೆ. ಅಂಡ್ ಯಾರಾದ್ರೂ ಏನಾದ್ರೂ ಪರ್ಚೇಸ್ ಮಾಡಬೇಕು ಅಂದ್ರೆ this is the best time, ಯಾಕಂದ್ರೆ ಆಫರ್ ಕೂಡ ನಡೀತಾ ಇದೆ. ಆಲ್ಮೋಸ್ಟ್ 40 ಟು 80% ವರೆಗೂ ಎಲ್ಲದ್ರ ಮೇಲೂ ಆಫರ್ ಕೂಡ ನಡೀತಾ ಇದೆ. ಯಾರಿಗಾದ್ರೂ ಆಪ್ಷನ್ಸ್ ಇದ್ರೆ ಹೋಗಕ್ಕೆ ವಿಸಿಟ್ ಮಾಡಿ ಪ್ಲೀಸ್. ಅಂಡ್ ಅಲ್ಲಿಂದ ಪರ್ಚೇಸ್ ಮಾಡ್ಕೊಂಡ್ ಬಂದಿರೋ ಐಟಮ್ಗಳನ್ನ ಯೂಸ್ ಮಾಡ್ಕೊಂಡು ನೆಕ್ಸ್ಟ್ ಡೇ ನಾನು ಒಂದು ಚೀಸ್ ಕೇಕ್ ನ ಕೂಡ ಪ್ರಿಪೇರ್ ಮಾಡಿದ್ದೆ. ಕೇಕು ತುಂಬಾ ಚೆನ್ನಾಗಿ ಬಂದಿತ್ತು. ಅಂಡ್ ನೆಕ್ಸ್ಟ್ ನಾವು ಕೊಟ್ಟಿರೋ ಕೂಪನ್ ಅಲ್ಲಿ ನಾವೇ ಲಕ್ಕಿ ಡ್ರಾ ವಿನ್ ಆಗಿದ್ವಿ. ಅದಕ್ಕೆ ಕೂಡ ನಮ್ಗೆ ಸ್ವಲ್ಪ ಫ್ರೀ ಆಗಿ ಗಿಫ್ಟ್ ವೋಚರ್ಸ್, ಕೂಪನ್ಸ್ ಕೂಡ ಸಿಕ್ಕಿತ್ತು. ಅದನ್ನ ಕೂಡ ಕಲೆಕ್ಟ್ ಮಾಡ್ಕೊಂಡ್ವಿ. ಫುಲ್ ವಿಡಿಯೋನ ನಾನು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಕೂಡ ಮಾಡಿದೀನಿ, ವಾಚ್ ಮಾಡಿ.